ಉಪಹಾರದ ವ್ಯವಸ್ಥೆಯ ಕೂಪನ್ಗಳನ್ನ ನೀಡಲಾಗುತ್ತೆ. ದಯವಿಟ್ಟು ತಂಡದ ನಾಯಕರು ಸಂಘ ಹಾಗೂ ಧಾರವಾಡ ಈಗ ಮೊದಲನೇ ಪಂದ್ಯಗಳನ್ನು ಅರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಟೀಮ್ಗಳು ಕೂಡಿರುವುದರಿಂದ ಬೇಗ ಬೇಗನೆ ರಾಕೇಶ್ ಅವರ ಪಾಟೀಲ್ ಸಾಹೇಬರು.
ಧಾರವಾಡ ತಂಡದ ಆಟಗಾರರು ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಈ ಒಂದು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಗಳು ಅತ್ಯಂತ ಯಶಸ್ವಿ ರೀತಿಯಾಗಿ
ಹಾಗೆ ಗೆಸ್ಟ್ಗಳಿಗೆ, ಜಡ್ಜಸ್ಗೆ ಎಲ್ಲರಿಗೂ ನಮಸ್ಕರಿಸಿ, ಇದೊಂದು ಐತಿಹಾಸಿಕ ಕ್ಷಣನೇ ಅನ್ಬೋದು GOKAKಗೆ. ಯಾಕಂದರೆ ಪ್ರಥಮ ಬಾರಿಗೆ ಈ ಮಟ್ಟದ ಒಂದು ದಸರಾ ಹಬ್ಬ ನಿಮಿತ್ತ ಕ್ರಿಕೆಟ್ ಪಂದ್ಯಾವಳಿ ನಡೀತಾ ಇದೆ. ಈಗಾಗಲೇ ಹೇಳಿದರು, ನಮ್ಮ ತಂದೆಯವರು ಭಾಳ ಪ್ರೋತ್ಸಾಹ ಕೊಟ್ಟಿದ್ದಾರೆ ವಿಜಯ್ ಕ್ರಿಕೆಟ್ ಕ್ಲಬ್ ಮೂಲಕ ಆಯಿತು. ನಾನು ನ್ಯಾಷನಲ್ ಲೆವೆಲ್ ಕ್ರಿಕೆಟ್ ಪಾರ್ಟಿಸಿಪೇಟ್ ಮಾಡಿ ಬಂದೆ ಅವ್ರ ಗೈಡೆನ್ಸಲ್ಲಿ. ಸೊ ಇದೊಂದು ಎಲ್ಲ ಮತ್ತು ವಕೀಲರು ಕೂಡ ಅದೊಂದು ಹೆಮ್ಮೆಯ ವಿಷಯ ಆಗಿದೆ. ಎಲ್ಲ ಒಂದು ಒಗ್ಗೂಡಿ ಚಲೋ ಆಟವನ್ನು ಇದು ಮಾಡಿ ಒಂದು ಮಾದರಿ ಟೂರ್ನಮೆಂಟ್ ಮಾಡೋಣ. ಈ ಮಟ್ಟ ಇಂಥದ್ದು ಎವ್ರಿ ಇಯರ್ ಇನ್ನೂ ಸ್ವಲ್ಪ ಬೆಳೀಲಿ. ನಮ್ಮ ಅಧ್ಯಕ್ಷರು ಹಾಗೆ ಕ್ರೀಡಾಪಟು ನಮ್ಮ ದೇಮ್ ಶೆಟ್ಟಿ ಅವರು, ಪೂಜಾರಿ ಅವರು ಎಲ್ಲರೂ ಕೂಡಿ ಇಷ್ಟು ದೊಡ್ಡ ಪಾಪ ಶ್ರಮ ವಹಿಸಿ ಇಷ್ಟೊಂದು ದೊಡ್ಡ ಟೂರ್ನಮೆಂಟ್ ಸಾಧ್ಯ ಆಗಿದೆ. ಎಲ್ಲ ಸ್ಪಾನ್ಸರ್ಗೆ ಆಯ್ತು, ಹಿತೇಶ್ಗೆ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯುವ ನಾಯಕರಾಗಿರುವಂತಹ ಶ್ರೀಯುತ ಸನತ್ ಜಾರಕಿಹೊಳಿ ಅವರಿಗೆ ಧನ್ಯವಾದಗಳು.